ಇಂದು ಸಹಾಯಕ ಚುನಾವಣಾಧಿಕಾರಿ ಶ್ರೀಮತಿ ಕುಮದಾರವರು ಪತ್ರಿಕಾಗೋಷ್ಠಿಯನ್ನು ಕರೆದು ಮಾತನಾಡಿ, ಎಚ್ಡಿಕೋಟೆ ವಿಧಾನಸಭಾ ಕ್ಷೇತ್ರವು ಚಾಮರಾಜನಗರ ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರದ ವ್ಯಾಪ್ತಿಗೆ ಒಳಪಟ್ಟಿದ್ದು, ಈ ಕ್ಷೇತ್ರದಲ್ಲಿ ಒಟ್ಟು 282 ಮತಗಟ್ಟೆಗಳಿದ್ದು, ಒಟ್ಟು 2,27,921 ಮತದಾರರಿದ್ದು, 1,13,769 ಪುರುಷರು, 1,14,140 ಮಹಿಳೆಯರು, 3,433 ವಿಶೇಷ ಚೇತನರು ಹಾಗೂ 85 ವರ್ಷಕ್ಕೆ ಮೇಲ್ಪಟ್ಟವರು 3,713 ಜನ ಮತದಾರರಿದ್ದಾರೆ. ಚುನಾವಣೆಯಲ್ಲಿ ಅಕ್ರಮಗಳನ್ನು ತಡೆಯಲು ಮೂರು ಚೆಕ್ಪೋಸ್ಟ್ಗಳನ್ನು ಹಾಕಲಾಗಿದೆ. ಮತ್ತೆ ಹೊಸ ಮತದಾರರನ್ನು ಹಾಗೂ ಕಳೆದ ಸಾಲಿಗಿಂತಲೂ ಹೆಚ್ಚಿನ ಮತದಾನಕ್ಕಾಗಿ ಇಕಾನ್ ರೀತಿಯ ಜಾಗೃತಿ ಕಾರ್ಯಕ್ರಮ ಮಾಡಲಾಗುತ್ತಿದೆ. ವಿಶೇಷವಾಗಿ ಯಾವುದೇ ರೀತಿಯಲ್ಲಿ ಅಹಿತಕರ ಘಟನೆಗಳು ನಡೆಯದಂತೆ ಕಟ್ಟುನಿಟ್ಟಿನ ಕ್ರಮ ವಹಿಸಲಾಗಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ತಹಶೀಲ್ದಾರ್ ಶ್ರೀನಿವಾಸ್, ಪೊಲೀಸ್ ಉಪನಿರೀಕ್ಷಕ ಶಬೀರ್ ಹುಸೇನ್ ಹಾಜರಿದ್ದರು.
1,13,704, ಅಂದರೆ 1,13,704 ಪುರುಷ ಮತದಾರರಿದ್ದಾರೆ. 1,14,137 ಮಹಿಳಾ ಮತದಾರರಿದ್ದಾರೆ. ತೃತೀಯ ಲಿಂಗ ಮತದಾರರು
1,14,000
137 ಮಹಿಳಾ ಮತದಾರರು ಮತ್ತು ತೃತೀಯ ಲಿಂಗ ಮತದಾರರು 12 ಜನ ಇದ್ದಾರೆ.
ಫಿಮೇಲ್
ಒಟ್ಟು 2,27,853 ಮತದಾರರು ಇದ್ದಾರೆ ನಮ್ಮ ಇದು ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ. ಮತ್ತು 85, ಈ ಸತಿ ಏನಾಗ್ತಾ ಇದೆ, 85+ ವೋಟರ್ಸ್, ಅಂದರೆ 85 ವರ್ಷದ ಮೇಲ್ಪಟ್ಟ ಮತದಾರರೇನಿದ್ದಾರೆ ಮತ್ತು PWD voters ಏನಂತೀವಿ ನಾವು, ಏನು ವಿಶೇಷ ಚೇತನರು ಅಂತ ಏನು ಹೇಳ್ತೀವಿ, ಅವರಿಗೆ ಹೋಮ್ ವೋಟಿಂಗ್ ಆಪ್ಷನನ್ನು ಕೊಟ್ಟಿದ್ದಾರೆ. ಅದಿದೆ. ಅವರು ಬಯಸಿದಲ್ಲಿ ಅವರು ಇಚ್ಛೆ ಕೊಟ್ಟಿದ್ದಾರೆ. ಅವರು ಆಯ್ಕೆ ಸಭಾ ಕ್ಷೇತ್ರಕ್ಕೆ ಸೇರಿದಂತಾಗಿದ್ದು, ಬಹುತೇಕ ಜನರಿಗೆ ಕೆಲವೊಂದು ಸತಿ ಇದು ಮೈಸೂರು ಜಿಲ್ಲೆ ವ್ಯಾಪ್ತಿಗೆ ಬಂದರೂ ಸಹ ಚುನಾವಣೆಗೆ ಸಂಬಂಧಿಸಿದಂತೆ ಅದು ಚಾಮರಾಜನಗರ ಲೋಕಸಭಾ ಕ್ಷೇತ್ರಕ್ಕೆ ಸೇರಿದಂತಾಗ್ತದೆ. ಸೊ ನಾವು ಈಗ reporting to Chamarajanagar DEO, Deputy Commissioner. So Chamarajanagar ಜಿಲ್ಲಾಧಿಕಾರಿಗಳು ಏನಿದ್ದಾರೆ ಮೇಡಮ್, ಅವರು ಚುನಾವಣಾಧಿಕಾರಿ ಆಗಿರ್ತಾರೆ, RO ಆಗಿರ್ತಾರೆ. ನಾಮಪತ್ರ ಸಲ್ಲಿಕೆ ಪ್ರಕ್ರಿಯೆ ಏನಿದೆ ಅದು ಚಾಮರಾಜನಗರದಲ್ಲಿಯೇ ನಡೀತದೆ. ಉಳಿದಂತೆ ಎಲ್ಲ ಪ್ರಕ್ರಿಯೆಯನ್ನು ನಾವು ಎಂದಿನಂತೆ ಏನು ವಿಧಾನಸಭೆ ಚುನಾವಣೆಯಲ್ಲಿ ಯಾವ ರೀತಿ ಮಾಡ್ತೀವಿ, ಅದೇ ರೀತಿ ಇಲ್ಲಿ ಉಳಿದಂಥ ಪ್ರಕ್ರಿಯೆಗಳನ್ನು ನಾವು ಮಾಡ್ತೀವಿ. ಮುಖ್ಯವಾಗಿ ಮಾಧ್ಯಮದವರ ಮುಖಾಂತರ ಸಾರ್ವಜನಿಕರಿಗೆ ಕೆಲವೊಂದು ಮಾಹಿತಿಯನ್ನು ಕೊಡುವಂಥದ್ದಿದೆ. ಮತ್ತು ತಮಗೂ ಸಹ ಏನು ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ಮಾಹಿತಿಯನ್ನು ನಾವು ಕೊಡಬೇಕಾಗಿದೆ ಈಗ.